ಗದಗ ಜಿಲ್ಲೆ ರೋಣಪಟ್ಟಣದ Shivasharana Hemareddy Mallamma credit cooperative society ವತಿಯಿಂದ 76ನೇ ಗಣರಾಜ್ಯೋತ್ಸವ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿದರು. ಈ ಕಾರ್ಯಕ್ರಮವನ್ನು ಪರಮಪೂಜ್ಯ ಶ್ರೀ ಮುಗುಳಕೋಡ ಯಲ್ಲಾಲಿಂಗಮಠ ಅಬ್ಬಿಗೆರೆ ಪೂಜ್ಯರಿಂದ ಹಾಗೂ ಕೋಆಪರೇಟಿವ್ ಸೊಸೈಟಿ ಅಧ್ಯಕ್ಷರು ಭೀಮರೆಡ್ಡಪ್ಪ ರೆಡ್ಡಿ ಅವರು ನೆರವೇರಿಸಿದರು. ನಾಡಿನ ಜಲ ಉಳಿಯುವುದಕ್ಕಾಗಿ ಶ್ರಮಿಸಿದ ಮಹನೀಯರನ್ನು ನಿರಂತರವಾಗಿ ಸ್ಮರಿಸುವುದು, ಕಲೆ ಮತ್ತು ಸಂಸ್ಕೃತಿ ಎಲ್ಲರಲ್ಲಿ ರೂಢಿಸಿಕೊಳ್ಳುವುದು ಬಹಳ ಮುಖ್ಯವಾಗಿದೆ. ಈಗಿನ ತಂತ್ರಜ್ಞಾನ ಯುಗದಲ್ಲಿ ನಾಡಿನ ಕಲೆ ನಶಿಸಿ ಹೋಗುತ್ತಿದೆ. ಅದನ್ನು ಉಳಿಸಿಕೊಂಡು ಹೋಗುವುದು ನಮ್ಮ ನಿಮ್ಮೆಲ್ಲರ ಧರ್ಮ ಎಂದು ಹೇಮರೆಡ್ಡಿ ಮಲ್ಲಮ್ಮ ಕೋಆಪರೇಟಿವ್ ಸೊಸೈಟಿ ಅಧ್ಯಕ್ಷರು ಭೀಮರೆಡ್ಡಪ್ಪ ರೆಡ್ಡಿ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಪರಮಪೂಜ್ಯ ಶ್ರೀ ಅಬ್ಬಿಗೆರೆ ಯಲ್ಲಲಿಂಗ ಮಠದ ಬಸವರಾಜ್ ದೇವರು, ಬಿವಿ ರೆಡ್ಡಿರ ಕುಬೇರಪ್ಪ ಗಡಿಗಿ, ಸುರೇಶ್ ಸಿರೋಳ್, ಅಂದಾನಪ್ಪ ಎಸ್ ಅರಹುಣಿಸಿ, ಬಸವರಾಜ್ ಗು ಬಸವರಾಜ, ಅನಿಲ್ ಕುಮಾರ್ ತಗ್ಗಿನಕೇರಿ ಹಾಗೂ ಉಪಾಧ್ಯಕ್ಷರು, ಸರ್ವ ಸದಸ್ಯರು, ನಿರ್ದೇಶಕ ಮಂಡಳಿ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಮಹೇಶ್ ಮೇಟಿ.
Mendu News Network, ಸತ್ಯದ ಕನ್ನಡಿ.